ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ವಾದಿರಾಜ್ ಜ್ಯುವೆಲ್ಸ್ ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಹೊಸ ಡಿಸೈನಲ್ಲಿ ಸೂಯಿ ದಾಗ ಮಾಡಿಸಿದ್ರು. ನೋಡೋಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿರುವಂಥ ಡಿಸೈನು. ಇದು ಫೈವ್ ಗ್ರಾಮಲ್ಲಿ ಪೇರ್ ಬಂದಿದೆ, ಐದು ಗ್ರಾಮಲ್ಲಿ ಜೊತೆ. ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಹಾಕಿ ಕೂಡ ನಿಮ್ಗೊಂದು ವಿಡಿಯೋ ನಾನು ಲಾಸ್ಟಿಗೆ ಫೈನಲಿಗೆ ಹಾಕ್ತೀನಿ. ಸೊ ನೋಡೋಕೆ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟಾಗಿ ಕಾಣುವಂಥದ್ದು. ಸೊ ಇದನ್ನೇ ಬಂದುಬಿಟ್ಟು ನಮ್ಮ ಮಲೆಬೆನ್ನೂರು ಕಸ್ಟಮರ್ ಆದಂಥ ವಿದ್ಯಾ ಮೇಡಮ್ ಅವರು ಆರ್ಡರ್ ಕೊಟ್ಟು ಮಾಡಿಸಿರುವಂಥದ್ದು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್. ವರ್ಕ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ, ಯಾಕಂದರೆ ತುಂಬ ಯೂನಿಕ್ ಆಗಿರುವಂಥ ಡಿಸೈನು. ಸೊ ತುಂಬ ಕಷ್ಟಪಟ್ಟು <laughs> ಮಾಡಿರುವಂಥ ವರ್ಕರು. ಸೊ ಇಲ್ಲೆಲ್ಲ ಜಾಸ್ತಿ ಮಾಡಲ್ಲ ಮೇಡಮ್, ಆದರೂ ಕೂಡ ನಿಮಗೋಸ್ಕರ ನಮ್ಮ ಕಸ್ಟಮರ್ ಬೇಕು ಅನ್ನೋ ಕಾರಣಕ್ಕೆ ನಾವು ದೂರ ಕೊಟ್ಟು ಮಾಡಿಸಿದ್ದೀವಿ. ಸೊ ಈ ಥರ ಮಾಡಬೇಕಾದ್ರೆ ವಾದಿರಾಜ್ ಮಂಡಿಪೇಟೆಗೆ ಭೇಟಿ ನೀಡಿ. ಹಾಗೆ ಇವಾಗ ನೋಡಿ, ಆ, ಹಾಕಿದ ಮೇಲೆ ಯಾವ ಥರ ಕಾಣುತ್ತೆ ಅಂತ ತೋರಿಸ್ತೀನಿ. ಆ, ನೋಡಿ ಸ್ನೇಹಿತರೆ, ಹಾಕಿದ ಮೇಲೆ ಯಾವ ಥರ ಕಾಣುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟಾಗಿ ಕಾಣುವಂತಹ ಇಯರಿಂಗ್ಸು. ಸೊ ನ್ಯೂ ಕಾನ್ಸೆಪ್ಟಲ್ಲಿ ಮಾಡಿರುವಂಥದ್ದು. ಸೊ ಸೂಯಿ ದಾಗ ಅಂತಾರೆ, ಸ್ಪೆಷಲಾಗಿ ಹೇಳ್ತಾರೆ ಇದಕ್ಕೆ. ಒಳ್ಳೆ ಡಿಸೈನು, ನೋಡೋಕೆ ತುಂಬ ಚೆನ್ನಾಗಿ ಕಾಣ್ತಿದೆ, ತುಂಬ ಕ್ಯೂಟಾಗಿ ಕಾಣ್ತಿದೆ. ಸೊ ಈ ಥರದ ಆಭರಣ ಬೇಕಾದರೆ Vadiraj mandipete ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Vadiraj jewellers mandipete Davangere. ಧನ್ಯವಾದಗಳು.